ಈ ಮಗು ಏನು ಬಂದಾಗಿಂದ ಅಳ್ತಾನೆ ಐತಲ್ಲ. ಏ ಪುಟ್ಟಿ, ಪುಟ್ಟಿ, ಏ ಪುಟ್ಟಿ, ಯಾಕೆ ಅಳ್ತಾ ಇರೋದು ನೀನು? ಆಟ ಆಡು. ಎಷ್ಟೊಂದು ಗೊಂಬೆಗಳೈತೆ ನೋಡಿ ಇಲ್ಲೆಲ್ಲ, ಆಟ ಆಡುವ. ಅಳ್ಬಾರ್ದು, ಆಟ ಆಡು, ಆಟ ಆಡು, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು ನೀನು? ಜಾಣ ಅಲ್ಲ ನೀನು? ಹಾಂ, ಮುದ್ದು ಜಾಣ ನೀನು.
ಎರಡು ಲಾಕ್ ಕೊಟ್ಟೋದು.
ಕುತ್ಕೋ, ಕುತ್ಕೋ ಅಲ್ಲಿ ಬಂಗಾರಿ. ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು, ಸುಮ್ಮನೆ. ಯಾಕೆ ಅಳ್ತಾ ಇರೋದು ನೀನು? ಅಳ್ಬಾರ್ದು, ಸುಮ್ಮನೆ ಬಂಗಾರಿ. ಪುಟ್ಟಿ, ಅಳ್ಬಾರ್ದು. ಯಾರಮ್ಮ ನೀವು? ಮೇಡಮು, ಇದು ನಮ್ಮದು ಮೇಡಮ್ ಮಗು. ನಿಮ್ದಾ? ನಿಮ್ದಾದ್ರೆ ಯಾಕಮ್ಮ ತಂದು ಅನಾಥಾಶ್ರಮದಲ್ಲಿ ಬಿಟ್ಟಿದ್ದೀರಾ? ಅದಕ್ಕೆ ಕರ್ಕೊಂಡು ಹೋಗಿ ಬಂದಿದ್ರಿ ಮೇಡಮ್ಮ. ನಮ್ಮ ಮಗು ನಾವು ಕರ್ಕೊಂಡು ಹೋಗ್ತೀರಿ.
ಬಾ, ಕರ್ಕೊಂಡು ಹೋಗೋಣ ಬಾ.
ಇಲ್ಲ ಇಲ್ಲ, ಅದೆಲ್ಲ ಆಗಲ್ಲ. ಈ ಮಗುನ ಯಾರು ತಂದ್ಬಿಟ್ರು ಅವರು ಬಂದು ಹೇಳ್ಬೇಕು.
ಬೊಬ್ಬೆ ಹಾಕೋದು ಯಾಕೆ?
ಸುಮ್ಮನೆ ಮಗುನ ಯಾರ ಕೈಲ ಕೊಡಲ್ಲಮ್ಮ. ಅವ್ರು ಬಂದು ಹೇಳ್ಬೇಕು, ನಾವು ಅವಾಗ ಮಗು ಕೊಡ್ತೀರಿ. ಯಾರು ತಂದ್ಬಿಟ್ರು? ಹಾಂ, ಯಾರೋ ಬಂದು ಹೇಳ್ತಾರೆ ಮಗು ನಮ್ಮದು ಅಂತ. ಹಂಗಂತ ನಾವು ಕೊಡೋಕ್ಕಾಗಲ್ಲ. ಆ ಥರ ರೂಲ್ಸ್ ಎಲ್ಲ ಇಲ್ಲ. ನೀವು ಅವ್ರು ಇಲ್ಲಿ ಬಿಟ್ಟು ಹೋದ್ರಲ್ಲ, ಅವ್ರನ್ನ ಕರ್ಕೊಂಬ ಹೋಗಿ.
ಇಲ್ಲ ಮೇಡಮ್, ಇದು ನಮ್ಮದೇ ಮಗು, ನಮ್ಮದೇ ಮಗು. ಅವರು ತಂದು ಬಿಟ್ಬಿಟ್ಟವ್ರೆ ಸುಮ್ಮನೆ ಏನೋ ಹಂಗೆ ಕೋಪಕ್ಕೆ.
ನೋಡಿಮ್ಮ, ಯಾರು ತಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ರು ಅವ್ರು ಬಂದು ಈ ಮಗುನ ಅವ್ರು ಕೊಡಿ ಅಂತ ಸೈನ್ ಹಾಕ್ಬಿಟ್ರೆ ನಾವು ಕೊಡ್ತೀವಿ, ಆಯಿತಾ? ಅವ್ರಿನ್ನೂ ಪೊಲೀಸ್ ಕಂಪ್ಲೇಂಟ್ ಮಾಡಿಲ್ಲ, ಏನೂ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ದವ್ರು ಇನ್ನೂ ಬಂದೇ ಇಲ್ಲ. ನಾವು ಆ ಥರ ಎಲ್ಲ ಮಗುನ ಕೊಡೋಕ್ಕಾಗಲ್ಲಮ್ಮ. Madam, madam.
ಏನಾಯ?
ಮೇಡಮ್, ಮಗು ನಮ್ಮದು ಅಂತ ಯಾರೋ ಬಂದಿದ್ದಾರ ಮೇಡಮ್.
ಯಾರವರು? ಯಾರಮ್ಮ ನೀವು? ಮೇಡಮ್, ಈ ಮಗು ಇದಾರಲ್ಲ, ಅವ್ರ ಅಪ್ಪ ಅಮ್ಮ ನಾವು. ಅಪ್ಪ ಅಮ್ಮ ಆಗಿದ್ರೆ, ಹಾಂ, ಅಪ್ಪ ಅಮ್ಮ ಆಗಿದ್ರೆ ನಾವು ಮಗುನ ಕೊಡೋಕ್ಕಾಗಲ್ಲಮ್ಮ. ಯಾರು ತಂದ್ಬಿಟ್ರು ಅವರೇ ಬಂದು ಹೇಳಿದ್ರೆ ಅವಾಗ ಕೊಡ್ತೀವಿ ನಾವು. ನೀವು ಅವ್ರ ಅಪ್ಪ ಅಮ್ಮ ಆಗಿದ್ರೆ ಅವ್ರ್ಯಾಕೆ ಮಗುನ ತಂದು ಇಲ್ಲಿ ಬಿಡ್ತಾ ಇದ್ರು? ಹಾಂ, ಏನಾದರೂ ಕಾರಣ ಇರಬೇಕು. ಅವ್ರನ್ನ ಕರ್ಕೊಂಬನ್ನಿ. ಅವರು ಅವ್ರದ್ದೇ ಮಗು ಕೊಟ್ಬಿಡಿ ಅಂತ ಹೇಳಿದ್ರೆ ಅವಾಗ ನಾವು ಮಗುನ ಕೊಡ್ತೀವಿ. ಇಲ್ಲ ಮೇಡಮ್, ನಮ್ಮದೇ ಮೇಡಮ್ ಮಗು.
ನೋಡಿ, ನನ್ನ ಡ್ರೆಸ್, ನನ್ನ ಡ್ರೆಸ್ಗೆ ಮ್ಯಾಚಿಂಗ್ ಪ್ಯಾಂಟ್.
ನೋಡಿ, ಇವಾಗ ನಾನು ಬಂದಿದ ತಕ್ಷಣ ಅಲ್ಲಿಂದ ನನ್ನ ಹತ್ರಕ್ಕೆ ಓಡ್ ಬಂದ್ಲು. ಇದು ನನ್ನ ಮಗಳು ಮೇಡಮ್. ಮೇಡಮ್, ನಮ್ಮ ಮಗು ನಮ್ಗೆ ಕೊಟ್ಬಿಡ್ರಿ ಮೇಡಮ್, ತಪ್ಪಾಯಿತು ಮೇಡಮ್. ನಾವು ನಮ್ಮ ಮನೆಗೆ ಕರ್ಕೊಂಡು ಹೊರ್ಟೋಗ್ತೀರಿ ಮೇಡಮ್ಮ? ಕರ್ಕೊಂಡು ಹೋಗ್ತೀರಾ? ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ದಾರೆ, ಇವ್ರು ನನ್ನ ಮಗು ನನ್ನ ಮಗು ಅಂತ ಬಿಟ್ಟು ಬಂದವ್ರಿಗೆಲ್ಲ ಮಕ್ಕಳನ್ನ ಕೊಡೋಕ್ಕಾಗುತ್ತೇನಮ್ಮ? ಅದೆಲ್ಲ ಆಗಲ್ಲ. ನೆನ್ನೆ ಅವ್ರು ಬಂದಾಗ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು, ಕಂಪ್ಲೇಂಟ್ ಸಹ ಮಾಡ್ತೀರಾ, ಹೊರ್ಟೋಗಿದ್ದಾರೆ ಅವರು. ಅವ್ರನ್ನ ಕರ್ಸಿಮ್ಮ, ಅವ್ರನ್ನ ಕರ್ಕೊಂಬನ್ನಿ, ಕರ್ಕೊಂಬನ್ನಿ. ಅವ್ರ ಹತ್ರ ಮಾತಾಡ್ಬಿಟ್ಟು ಮಗು ನಿಮ್ಗೆ ಕೊಡ್ತೀನಿ. ಹಾಗೆ ಮಗುನ ಕೊಡೋಕ್ಕಾಗಲ್ಲಮ್ಮ, ಇದೆಲ್ಲ ಕಾನೂನು ವಿರುದ್ಧ ಆಗುತ್ತೆ. ಅಯ್ಯ, ಮಗುನ ಕರ್ಕೊ, ಕರ್ಕೊ ಮಗುನ.
ನೋಡಿ ಮೇಡಮ್, ಹಾಲು ಬೇಕು ಹಾಲು ಬೇಕು ಅಂತ ಕೇಳ್ತಾಳೆ. ಇದು ನಮ್ಮದೇ ಮೇಡಮ್ ಮಗು. ನೋಡಿಮ್ಮ, ನಿಮ್ಮದೇ ಆಗಲಿ, ನಿಮ್ಮ ಮಗು ಆಗಿದ್ರೆ ಅವ್ರು ಬೇರೆಯವ್ರು ತಂದು ಬಿಡೋಕೆ ಏನಾದರೂ ಒಂದು ಕಾರಣ ಇರುತ್ತಲ್ಲ. ಹಾಂ, ಅವ್ರನ್ನ ಕರ್ಕೊಂಬನ್ನಿ, ಅವ್ರನ್ನ ಕರ್ಕೊಂಬನ್ನಿ, ಆಮೇಲೆ ಮಗುನ ಕರ್ಕೊಂಡೋಗಿ. ಸುಮ್ಮ ಸುಮ್ಮನೆ ನೀವು ಬಂದು ಕೇಳಿದ್ರಿ ಅಂತ ನಾವು ಕೊಡೋಕ್ಕಾಗಲ್ಲ.
ಅಲ್ಲ ಮೇಡಮ್ಮ, ಅವನು ನಮ್ಗೆ ತಿಳಿತೀರಾ ಎತ್ಕೊಂಬಂದ್ಬಿಟ್ಟವನೆ ಮಗುನ.
ಅವ್ರು ತಿಳಿದಿರ ಎತ್ಕೊಂಬಂದ್ರೆ ಕರ್ಕೊಂಬನ್ನಿ ಇಲ್ಲಿಗೆ ನೀವು. ಅವ್ರನ್ನ ಪೊಲೀಸವ್ರಿಗೆ ನಾನೇ ಹೇಳ್ಕೊಡ್ತೀನಿ. ಇವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ? ಹಾಂ, ಏನು ಕೆಲಸ ಮಾಡ್ತಾ ಇದ್ದಾರೆ ಹೇಳಿ? ಇನ್ನೂ ಎಷ್ಟು ಜನ ಮಕ್ಕಳನ್ನ ಕಳ್ತನ ಮಾಡ್ಕೊಂಬಂದು ಈ ಥರ ಬಿಟ್ಟಿದ್ದಾರೆ. ಅವ್ರನ್ನ ಕರ್ಕೊಂಬನ್ನಿ ನೀವು. ಕರ್ಕೊಂಬಂದು ಅವ್ರ ಹತ್ರ ಹೇಳಿಕೆ ಕೊಡಿಸಿ ಮಗುನ ಕರ್ಕೊಂಡೋಗಿ. ನಿಮ್ಮದೇ ಮಗು ಅಂತ ಅವ್ರು ಹೇಳಿ, ಆಮೇಲೆ ನೀವು ಮಗುನ ಕರ್ಕೊಂಡೋಗಿ. ಆಯಾ, ಮಗುನ ಕರ್ಕೊ.
ಏನು ಮಾಡೋದು ಸಾವಿತ್ರಿ ಇವಾಗ?
ಅವ್ರು ಸುರೇಶ್ ನಾವು ಕೇಳ್ಬೇಕು ಮವ.
ಎಂಥ ಕೆಲಸ ಮಾಡಿ ನೋಡ್ದ ಅವನು ಕಿತ್ತೋದು ನನ್ನ ಮಗನ. ಹಾಂ, ಹ್ಞೂ ಸರಿ ಬಾ. ಅವನಿಗೂ ಬೇಡವಾಗಿತ್ತು ಮಗು ತಂದಿಲ್ಲಿ ಬಿಟ್ನು. ಇನ್ನು ನಾವು ನೋಡ್ಕೊಂತೀರಂತಂದ್ರೆ ಅವ್ನು ಬಂದು ಹೇಳೇ ಹೇಳ್ತಾನೆ. ಬಾ ಹೋಗೋಣ ಬಾ. ಸರಿ ಮೇಡಮ್ಮ, ಅವ್ನು ಕರ್ಕೊಂಬತ್ತೀರಿ.
ಸರಿ ಹೋಗಿ ಕರ್ಕೊಂಬೋಗಿ. ಮುದ್ದು ಕಂದಮ್ಮ ಇದು. ಅಳ್ಬಾರ್ದು, ಬರ್ತೀನಿ ನಾನು. ಹಾಂ, ಬಂದು ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಳ್ಬಾರ್ದು ಮಗನೇ ನೀನು. ಅಕ್ಕ ಅಳೋದು ನನ್ನ ಮುದ್ದು ಕಂದ ನೀನು. ಅಳ್ಬಾರ್ದು, ಬಜ್ಜಿ ಕೊಡ್ತೀನಿ. ಕೊಡ್ತೀನಿ ಮಗನೇ, ಕೊಡ್ತೀನಮ್ಮ, ಅಳ್ಬಾರ್ದಮ್ಮ. ಅಕ್ಕ ಅಳೋದು ನೀನು. ಹಾಂ, ಜೋಜೋ ಮುದ್ದು ಕಂದ, ಲಾಲಿ ಲಾಲಿ ಮುದ್ದು ಕಂದ.
ಸಾಯಂಕಾಲ ಕೊಡ್ತೀವಿ, ಮಲ್ಕೋ ಸುಮ್ಮನೆ. ಬಂದಾಗಿಂದ ಅಳ್ತಾ ಇದೆಯಾ, ಮಲ್ಕೋ ಸುಮ್ಮನೆ.
ನಾನು ಮಲಗಿಸ್ತೀನಿ ಬಿಡಿ ಮೇಡಮ್ಮ, ನಾನು ಮಲಗಿಸ್ತೀನಿ. ಮಾ ಚಿನ್ನುವ ಪುಟ್ಟು ಬಂಗಾರಿ ಬಂಗಾರಿ, ನನ್ನ ಮಾತು ಕೇಳ್ತದಮ್ಮ ನನ್ನ ಮಗುವ. ಪಚ್ಚಮ್ಮ ಮನೆಗೆ ಹೋಗೋಣ ನಾವು. ಪಚ್ಚಮ್ಮ ನೀನು ಜಿಜ್ಜಿ ಮಾಡಿಡು, ನಾವು ಮನೆಗೆ ಹೋಗೋಣ. ಪಚ್ಚಮ್ಮ ಲಾಲಿ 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 ಲಾಲಿ, ಶ್ರೀಚಕ್ರಧಾರೆಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಆಗೆನ್ನ ಕೃಷ್ಣನಿಗೆ ಆಗೆನ್ನ ಕೃಷ್ಣನಿಗೆ ಪದವಾಡೋ ಲಾಲಿ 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 ಲಾಲಿ, ಶ್ರೀಕೃಷ್ಣ ಲಾಲಿ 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 ಲಾಲಿ. ಮೇಡಮ್ ಮಲಗಿಸ್ಬಿಟ್ರಿ, ಮಗು ಎದ್ದೇಳಷ್ಟಲ್ಲಿ ನಾವು ಅವ್ರನ್ನ ಕರ್ಕೊಂಡ್ ಬರ್ತೀರಿ ಮೇಡಮ್.
ಸರಿನಮ್ಮ, ಆಯಿತು. ನೋಡಿ ನಿದ್ದೆ ಮಾಡ್ತಾ ಇದ್ದಾಳೆ. ಬಂದಾಗಿಂದ ಎಷ್ಟು ಬಲವಂತ ಮಾಡಿದ್ರು ನಿದ್ದೆನೇ ಮಾಡಲಿಲ್ಲ. ಇವಾಗ ನಿದ್ದೆ ಮಾಡ್ತಾ ಇದ್ದಾಳೆ ನೋಡಿ. ಅಲ್ಲಮ್ಮ, ನಿಮ್ಮ ಹತ್ರ ನಿದ್ದೆ ಮಾಡ್ತು ಮಗು, ನೀವೇ ಅವ್ರ ತಾಯಿ ಇರ್ಬೋದು. ಅವ್ರ್ಯಾಕೆ ಇಲ್ಲಿ ತಂದ್ಬಿಟ್ರು ಮಗುನ?
ಅಯ್ಯೋ, ಅದೆಲ್ಲ ಒಂದು ದೊಡ್ಡ ಕತೆ ಮೇಡಮ್, ದೊಡ್ಡ ಕತೆ. ಸರಿ, ನಾವು ಅವ್ರನ್ನ ಕರ್ಕೊಂಬರ್ತೀರಿ.
ನೋಡಿಮ್ಮ, ಮಗು ತಾಯಿ ನೀವೇ ಅಂತ ಕನ್ಫರ್ಮ್ ಆಯಿತು. ಆದರೆ ನಾವು ಮಗು ತಂದು ಬಿಟ್ಟವ್ರ ಹತ್ರ ಒಂದು ಹೇಳಿಕೆ ಬರ್ಸ್ಕೊಬೇಕು. ಆ ಹೇಳಿಕೆ ಬರ್ಸ್ಕೊಂಡು ಆಮೇಲೆ ಮಗು ನಿಮ್ಗೆ ಕೊಡ್ತೀರಿ, ಆಯಿತಾ?
ಸರಿ ಮೇಡಮ್, ಆಯಿತು.
ಮತ್ತೆ ಅವ್ರು ಹೇಳಿದ್ರು ಮರ್ತ್ ಕೆಳಗಿತ್ತು ಅಂತ.
ಅದೆಲ್ಲ ಸುಳ್ಳು ಮೇಡಮ್, ಅವ್ರು ಹೇಳಿರೋದೆಲ್ಲ ಸುಳ್ಳು. ನಾವೇ ಇದ್ರ ತಂದೆ ತಾಯಿ.
ಸರಿ, ಹೋಗಿ ಕರ್ಕೊಂಬನ್ನಿ.
ಓ, ನಿದ್ದೆ ಮಾಡಿಬಿಟ್ಲಾ?
ಹ್ಞೂ ಮೇಡಮ್, ಅವ್ರು ನಿದ್ದೆ ಮಾಡಿಸಿದ್ರು. ನಾನು ಎಷ್ಟು ಹೇಳ್ತಾ ಇದ್ದೆ, ಅವಳು ನಿದ್ದೆನೇ ಮಾಡಿಲ್ಲ. ಅವ್ರು ನಿದ್ದೆ ಮಾಡಿಸಿದ್ರು.
ನೀವೇ ಅವ್ರ ತಂದೆ ತಾಯಿ ಆಗಿದ್ರೆ ಅವ್ರು ಯಾಕೆ ಇಲ್ಲಿ ತಂದ್ಬಿಟ್ರು? ಹಾಂ, ಅಲ್ಲ, ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರಂತೆ ನಮ್ಮ ಮಾಯ. ಕಂಪ್ಲೇಂಟ್ ಸಹ ಕೊಡ್ತೀರಾ ಹೊಟ್ಟೋಗೋರಲ್ಲ ಅವರು. ಕರ್ಕೊಂಬರ್ತೀನಿ ಮೇಡಮ್ ಅವ್ರನ್ನ, ಕರ್ಕೊಂಬರ್ತೀನಿ.
ಬ್ರೋ, ಎಲ್ಲಿ ತಂದು ಬಿಸಾಕಿದ್ರಿ?
ಸರಿ, ಹೋಗಿ ಕರ್ಕೊಂಬನ್ನಿ.
ಎಂಥ ಕೆಲಸ ಮಾಡಿಬಿಟ್ಟೆ ನಾನು, ಮಾಡಬಾರ್ದು ಕೆಲಸ ಮಾಡಿಬಿಟ್ನಲ್ಲ. ಆ ಮಗು ಎಷ್ಟು ಹೇಳ್ತಾ ಇದೋ ಏನೋ. ಅಯ್ಯೋ ಭಗವಂತ, ಎಂಥ ಇಕ್ಕಟ್ಟಿಗೆ ಸಿಕ್ಸ್ಬಿಟ್ಟಪ್ಪ ನನ್ನನ್ನು. ಹಾಂ, ಹೋಗ್ಲಿ ಬಿಡು, ಚಿಕ್ಕಣ್ಣವ್ರು ಎತ್ಕೊಂಡು ಹೋಗ್ತಾರೆ, ಎತ್ಕೊಂಡು ಹೋಗ್ಲಿ, ಸಾಕಂಡ್ಲಿ, ಅಲ್ಲಾದ್ರೂ ಚೆನ್ನಾಗಿರ್ಲಿ. ಅವಾಗ ಹೋಗಿ ನೋಡ್ಕೊಂಬರ್ತೀನಿ.
ಲೇ ಸುರೇಶ, ಸುರೇಶ.
ಹಾಂ, ಏನತ್ತೆ?
ಅಲ್ಲ, ಏನು ಕೆಲಸ ನೀನು ಮಾಡಿರೋದು? ಏನು ಕೆಲಸ ಮಾಡಿರೋದು ನೀನು? ಹಾಂ, ಅನ್ನ ತಿನ್ನೋ ಕೆಲಸ ಮಾಡುವ, ಮಣ್ಣು ತಿನ್ನೋ ಕೆಲಸ ಮಾಡಬೇಡ. ಏನಾಯ್ತು?
ಅವು ಬಿಡತ್ತೆ, ಎಲ್ಲ ಸುಮ್ಮನೆ ಯಾಕ, ನೀನೇನು ಮಾತಾಡಬೇಡ. ಇನ್ನು ಅವಳು ಬಂದರೆ ಓ ಅಂತಾಳೆ.
ಬಾಯಿ ಮುಚ್ಚ ಸಾಕು, ಬಾಯಿ ಮುಚ್ಚೋ. ಯಾರು ಬಂದಿರೋದು? ಯಾಕೆ ನಾನೇ ಬಂದಿರೋದು? ಏನಕ್ಕಮ್ಮ ನಮ್ಮನೆ ಬಾಗ್ಲಿಗೆ ಬಂದಿರೋದು ನೀನು? ಹಾಂ, ಶಾನ್ ಬಗ್ರ ತಂಗಿ ಸಾವುಕಾರ್ತಿ, ನಮ್ಮಂತ ಬಡವ್ರ ಮನೆ ಬಾಗ್ಲಿಗೆ ಏನಕ್ಕೆ ಬಂದಿದ್ಯಾ ನೀನು? ಲೇ, ನಿನ್ನಿನ್ ಮಾತಾಡ್ಸಕ್ ಬಂದಿಲ್ಲ, ನಾನು ಹಳ್ಳಿನ ಮಾತಾಡ್ಸಕ್ ಬಂದಿದ್ದೀನಿ. ನನ್ನ ಮಗಳೇ ಅಲ್ಲ ಅಂದಮೇಲೆ ನಿನ್ ಕಳಿನ ಹೆಂಗಾತನ ಯಪ್ಪನು ಹೆಂಗಾತನ ಹೇಳೋ? ಆಸ್ತಿ ಬರ್ಕೊಡಮ್ಮ ನನ್ನ ಹೆಸ್ರಕ ಮುಂಚಿತವಾಗಿ ಅಂತ ನಾನು ಕೇಳಿದ್ರೆ ಎಷ್ಟು ಮಾತು ಮಾತಾಡ್ತಾ ಇದೀಯ ನೀನು? ಹಾಂ ಲೇ, ಆವತ್ತು ಅದೇ ಮಾತು ಹೇಳ್ತಾ ಇದ್ದೀನಿ, ಇವತ್ತು ಅದೇ ಮಾತು ಹೇಳ್ತಾ ಇದ್ದೀನಿ. ನೀನು ಒಬ್ಬಳೇ ಅಲ್ಲ ಮಗಳು, ಆಯ್ತಾ? ನನಗೆ ಇಬ್ಬರು ಹೆಣ್ಮಕ್ಳು. ನಿನಗೆ ಹೆಂಗೆ ಭಾಗ ಕೊಡಬೇಕು ಅವಳಿಗೂ ಹಂಗೆ ಭಾಗ ಕೊಡ್ತೀನಿ. ಅವಳ ಹತ್ರ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಿ ಭಗವಂತನ ಅವಳಿಗೆ ಬೇಕಾದಷ್ಟು ಕೊಟ್ಟವನೆ. ಅವಳ ಹತ್ರ ನೀನು ಇಸ್ಕೊ, ಆಯ್ತಾ? ಇಲ್ಲಾಂದ್ರೆ ಪ್ರೀತಿಯಿಂದ ಕೊಟ್ಟರೆ ಇಸ್ಕೊ. ನನಗಿರೋದು ಇಬ್ಬರು ಹೆಣ್ಮಕ್ಳು, ಒಬ್ಳಿಗೆ ಒಂದು ಕಣಕ್ಕೆ ಬೆಣ್ಣೆ, ಒಂದು ಕಣಕ್ಕೆ ಸುಣ್ಣ ಇಕ್ಕಕ್ಕೆ ನಾನು ಬರಲ್ಲ. ಆಸ್ತಿ ಆಸ್ತಿ ಅಂತ ಬುಡ್ಕಂತೀಯ ನೀನು? ಹಾಂ, ಅವಳನ್ನ ಎತ್ ಕಳ್ಸ್ಬೇಕಕ್ಕಮ್ಮ, ಎತ್ ಕಳ್ಸ್ಬೇಕು ಅವಳನ್ನ? ಇಬ್ಬರಿಗೂ ಭಾಗ ಕೊಡಬೇಕು, ಕೊಡ್ತೀನಿ ಅಷ್ಟೇ. ಅವಳು ಅದಂಗೆ ಕೊಟ್ಬಿಡ್ತಾಳೆ ಪ್ರೀತಿಯಿಂದ ನಂಕ? ಅದಂಗೆ ಕೊಟ್ಬಿಡ್ತಾಳೆ? ಕೊಡಲ್ಲ ಅವಳು. ಅವಳಿಗೆ ಬೇಕಾದಷ್ಟು ಅದೇ. ಅವಳ ಹತ್ರ ನೀನೇ ಬಲವಂತವಾಗಿ ಸೈನ್ ಹಾಕ್ಸಿ ನನ್ನ ಹೆಸ್ರಿಗೆಲ್ಲ ಮಾಡಿಸು. ನಾನ್ಯಾಕೆ ಬಲವಂತವಾಗಿ ಸೈನ್ ಹಾಕ್ಸ್ಲೆ? ಹಾಂ, ನಾನ್ಯಾಕೆ ಹಾಕ್ಸ್ಲೆ? ಹೋಗಿ ಕೇಳೋಗಿ ನಿಮ್ಮ ಅಕ್ಕನ್ನ, ಕಾಲಕ್ಕೆ ಬಿದ್ದು ಕೇಳೋಗ, ಅಕ್ಕ ಎಲ್ಲ ನಂಗೆ ಕೊಡು, ನಿನ್ನ ದಂಡಿಯಾಗದೆ, ನಾನು ಬಡವಳು, ನಾನು ಬದುಕಂತೀನಿ ಅಂತ ಕೇಳೋಗು. ಮಗ ಇಲ್ಲಲ್ಲ ನಿಂಕ, ಮಗ ಇಲ್ಲ ನಿಂಕ, ಎಲ್ಲ ದೇಳು. ಲೈ, ನೀನು ಮಾಡಿರೋದು ಸರಿಲ್ಲ, ಸರಿಲ್ಲ ನೀನು ಮಾಡಿರೋದು ದೇವ್ರಣೆಗುನು.
ಫಾಗಿದೆ ನೋಡಿ, ಫಾಗು.
ಇವಳ ಮನೆ ಮಕ್ಳಿಗೆ ಬಂದಲ್ಲ ನನ್ಕ ಏನಂತ ತಕ್ಕಂಡು ನಾನೇ ಹಾಕ್ಕೊಬೇಕು. ನೋಡ್ದ ಹೆಂಗೆ ಮಾತಾಡ್ತಾಳೆ ನಮ್ಮಮ್ಮನ? ಹಾಂ,
ಏ ರೋಷದ್, ಬಾಯಿ ಮುಚ್ಕೊಂಡಿರ್ತೀಯಾ? ಹೋಗೋ ಹೊತ್ನಾಗೇನು ಆಸ್ತಿ ಪಾಸ್ತಿ ಎಲ್ಲ ಮೇಲೆ ಹಾಕೊಂಡೋಗ್ತೀಯಾ? ಸಿಕ್ಕೋದು 3 ಅಡಿ 6 ಅಡಿ, ಅದೇ ನಿಂದು ಸ್ವಂತ ಜಾಗ ಆಯ್ತಾ? ಬಾಯಿ ಮುಚ್ಕೊಂಡಿರು ನೀನು. ಏನೋ ಆಸ್ತಿ ಆಸ್ತಿ ಅಂತ ಬಡ್ಕೊಂತಾಳೆ. ಇನ್ನೂ ಯಾವ್ದಾರ ಒಂದು ಗಂಡು ಮಗು ಇದ್ದಿದ್ರೆ ನೋಡಿ ಹಂಗೆ ನಿನ್ನ ಹಿಡಿಯೋಕೆ ಎಷ್ಟು ಜನ ಬರಬೇಕಾಗಿತ್ತು.
ಬಾಯಿ ಮುಚ್ಕೊಂಡಿರ್ಬೇಕು ನೀನು ಮಾತಾಡ್ಕೊಡ್ದು. ಬರ್ಲಿ ನನ್ನ ಹತ್ರ ಏನಕ್ಕನ ಸಹಾಯ ಕೇಳ್ತೀನಿ ಅವಾಗ.
ಎತ್ಕೊಂಡು ಹೋಗಿತ್ತಾರ ಮಗುನ? ಹಾಂ, ಇವತ್ತು ಬೇಡ, ನಾಳೆ ಯಾವಾಗ ನಾವು ಹೋಗಿ ನೋಡ್ತೀನಿ ದೂರದಿಂದ, ಎತ್ಕೊಂಡು ಹೋಗೋರೋ ಇಲ್ಲ ಅಂತ ಅಂದ್ಬಿಟ್ಟು. ಮುಂದುವರಿಯುವುದು.